ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುದೇವರ ವಚನ ಹೀಗಿದೆ. ಬಲ್ಲನಿತ ಬಲ್ಲರಲ್ಲದೆ ಅರಿಯದುದನೆಂತು ಬಲ್ಲರಯ್ಯ. ಅರಿವು ಸಾಮಾನ್ಯವೇ, ಅರಿಯದುದನಾರಿಗೂ ಅರಿಯಬಾರದು. ಗುಹೇಶ್ವರನೆಂಬ ಲಿಂಗವ ನರಿಯದಡೆರಡು ಅರಿದಡೊಂದೇ. ಈ ವಚನದ ಸಾರ ಹೀಗಿದೆ. ಪರಾತ್ಪರವಾದ ಆ ಪರವಸ್ತುವನ್ನು ಅನುಭಾವಿಗಳು ಅರಿವು ಎಂದು ಕರೆದಿರುವರು. ಅದು ಮಾತು, ಮನಸ್ಸು ಮತ್ತು ಬುದ್ಧಿಗೆ ಅತೀತವಾದುದು. ಜನಸಾಮಾನ್ಯರು ತಮ್ಮ ಬುದ್ಧಿಗೆ ನಿಲುಕುವುದನ್ನು ಮಾತ್ರ ಅರಿತುಕೊಳ್ಳುವರು. ಆದರೆ ಬುದ್ಧಿಗೆ ಅತೀತವಾದ ಅಗಮ್ಯವಾದ ಅರಿವನ್ನು ಅರಿಯರು. ಅನುಭಾವಿಗಳು ಸಾಧನೆಯಿಂದ ಅರಿವನ್ನೇ ತಾವೆಂದರಿತು ಅದ್ವೈತವನ್ನು ಸಾಧಿಸಿದವರು. ಅವರ ದೃಷ್ಟಿಯಲ್ಲಿ ಅರಿವು ಮತ್ತು ಅದನ್ನು ಅರಿಯುವವ ಬೇರೆ ಬೇರೆ ಅಲ್ಲ, ಒಂದೇ ಎಂಬ ಅಲ್ಲಮ ಪ್ರಭುಗಳ ಸ್ಪಷ್ಟ ಭಾವ ಅವರ ಈ ವಚನದ ಮೂಲಕ ವ್ಯಕ್ತವಾಗಿದೆ. ಇಂದಿನ ಮಾತು ಮನನಾತ್ ತ್ರಾಯತೆ ಇತಿ ಮಂತ್ರಃ ಎಂಬ ಮಂತ್ರ ಶಬ್ದದ ವ್ಯುತ್ಪತ್ತಿಯ ಮೇರೆಗೆ ಮಂತ್ರವನ್ನು ಮನನ ಮಾಡುವುದರಿಂದ ಅದು ನಮ್ಮನ್ನು ಎಲ್ಲ ಸಂದರ್ಭಗಳಲ್ಲೂ ಕಾಪಾಡುತ್ತದೆ. ಇದರಂತೆಯೇ ಶ್ರೀಗುರುವು ಉಪದೇಶ ಮಾಡಿದ ವಾಕ್ಯವನ್ನು ಸರಿಯಾಗಿ ಕೇಳಿ ಅದನ್ನು ಪರಿಪಾಲಿಸುವುದರಿಂದ ಅದು ನಮ್ಮನ್ನು ಎಲ್ಲ ರೀತಿಯ ಸಮಯದಲ್ಲೂ ಸಂರಕ್ಷಿಸುತ್ತದೆ. ಆದ್ದರಿಂದ ಶ್ರೀಗುರುವು ಉಪದೇಶಿಸಿದ ಆ ವಾಕ್ಯವು ಎಲ್ಲ ಮಂತ್ರಗಳಿಗೆ ಮೂಲವಾಗಿದೆ. ಅದರಂತೆ ಶ್ರೀ ಗುರುವಿನ ಪಾದವು ಎಲ್ಲ ಪೂಜೆಗಳಿಗೂ ಆಶ್ರಯವಾಗಿದೆ. ಗುರುವಿನ ಮೂರ್ತಿಯು ಎಲ್ಲ ಧ್ಯಾನಕ್ಕೂ ಮೂಲವಾಗಿದೆ ಮತ್ತು ಗುರುವಿನ ಕೃಪೆಯು ಮೋಕ್ಷಕ್ಕೆ ಆಧಾರವಾಗಿದೆ. ಇಲ್ಲಿ ಹರ ಮುನಿದರು ಗುರು ಕಾಯುವನು, ಗುರು ಮುನಿದರೆ ಹರ ಕಾಯಲಾರ ಎಂಬ ನಾಣ್ಣುಡಿಯಂತೆ ಹರ ಕೃಪೆಗಿಂತ ಗುರುಕೃಪೆಯು ಅಧಿಕ ಮಹತ್ವಪೂರ್ಣವಾಗಿರುವುದು ತಿಳಿದುಬರುತ್ತದೆ. ಶರಣು ಶರಣಾರ್ಥಿಗಳು.